ನಮಸ್ಕಾರ ವೀಕ್ಷಕರೇ. ಕಾಲಜ್ಞಾನಿಗಳು ಹೇಳಿದ್ದು ಎಷ್ಟೆಷ್ಟು ವಿಸ್ಮಯಗಳು ನಡೀತಾ ಇದೆ, ಅದರಲ್ಲಿ ಇದು ಕೂಡ ಒಂದು. ಪ್ರಕೃತಿನಲ್ಲಿ ಪ್ರಾಣಿಗಳಲ್ಲಿ ವಿಸ್ಮಯ ನೋಡ್ತಾ ಇದೀವಿ, ಗಿಡ ಮರಗಳಲ್ಲಿ ವಿಸ್ಮಯ ನೋಡ್ತಾ ಇದೀವಿ. ಅಂಥದ್ರಲ್ಲಿ ಇದು ಕೂಡ ಒಂದು. ಇವ್ರು ತಿಳಿಸಿದ್ದು ಇದು ಕಾಲಜ್ಞಾನದಲ್ಲಿ ಬರ್ದಿತ್ತೋ ಇಲ್ವೋ ನನಗೂ ಗೊತ್ತಿಲ್ಲ, ನಾನು ಓದಿಲ್ಲ. ಬಟ್ ಆದ್ರೆ ಅವ್ರು ಹೇಳ್ತಾ ಇರೋದು ಅದೇ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಅವರ ಕಾಲಜ್ಞಾನದಲ್ಲಿ ಇಂಥದ್ದನ್ನೊಂದನ್ನ ಮೆನ್ಷನ್ ಮಾಡಿದ್ರು ಅಂತ.
బ్రహ్మంగారు చెప్పినట్టు కాలజ్ఞానంలో ఏం చెప్పాడు? ఆ రోజు తాళపత్రి గ్రంథంలో నాలుగు ముంజలు తాటికాయలు వచ్చినప్పుడు ఆడవాళ్ళు పెత్తనం ఎక్కువైద్దంట దేశం మీద. ఆ పెత్తనం వచ్చినప్పుడు ప్రపంచం మొత్తం తలకిందులయ్యి తొందరగా చచ్చిపోతారంట జనం. ఇప్పుడు అలాగే ఉంది. ఇదిగో నాలుగు ముందు తాటికాయ వచ్చింది మేము గోత్తుంటే ఫ్రెండ్స్. ఇక ఆడవాళ్ళు పెత్తనాలు పెరిగిపోతాయి, తొందరగా అందరూ చచ్చిపోతారు. ఈ లోకం అనుభవించండి.
ಅವ್ರು ಹೇಳಿ ಕೇಳಿಸ್ಕೊಂಡಿರ್ಬೇಕು, ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ತಾಟಿಲಿಂಗದಲ್ಲಿ ನಾರ್ಮಲ್ ಆಗಿ ಎರಡು ಇಲ್ಲ ಮೂರು ಆ ಈ ತಾಟಿಲಿಂಗದ ಇದು ಕಾಯಿ ಇಲ್ಲ ಹಣ್ಣುಗಳು ಬಿಡುತ್ತೆ. ಆದ್ರೆ ಈಗ ಏನಾಗುತ್ತೆ, ಅವ್ರು ಹೇಳ್ತಾ ಇರೋದು ಕಾಲಜ್ಞಾನದಲ್ಲಿ ಮೆನ್ಷನ್ ಮಾಡಿದ್ರು, ನಾಲ್ಕು ತಾಟಿಲಿಂಗ ಯಾವತ್ತು ಒಂದೇ ಇದ್ರಲ್ಲಿ ಬಿಡುತ್ತೆ, ಅವತ್ತು ಹೆಣ್ಣಿನ ಪ್ರಾಬಲ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಭೂಮಿ ಮೇಲೆ. ಹೆಣ್ಣು ಜಾಸ್ತಿಯಾಗಿ ಸ್ವಲ್ಪ ಪ್ರಾಬಲ್ಯತೆ ಮೆರಿತಾಳೆ, ಗಂಡಸರು ಕೆಳಗಡೆ ಇಳಿಬೇಕಾಗತ್ತೆ, ಇದರಿಂದ ಎಷ್ಟೋ ಜನ ಸಾಯ್ಬೇಕಾಗತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಇಂಥದ್ದು ನಡೆಯುತ್ತಾ, ಕಾಲಜ್ಞಾನದಲ್ಲಿ ಬರ್ದಿದ್ರ ಅಂತ ಹುಡುಕೊಂಡು ಹೋದ್ರೆ ಸಿಕ್ಬೋದೇನೋ. ಬಟ್ ಅವ್ರು ಹೇಳಿದ್ದದೇ ಕಾಲಜ್ಞಾನದಲ್ಲಿ ಈ ತರ ಬರ್ದಿದ್ದಾರೆ, ನಡಿಬಹುದು. ಈಗ ಇದಕ್ಕೆ ಸಾಕ್ಷಿ ಎಷ್ಟೆಷ್ಟೋ ಸಾಕ್ಷಿಗಳು ನೋಡ್ಬಿಟ್ಟಿದೀವಿ, ಅಂಥದ್ರಲ್ಲಿ ಇದು ಕೂಡ ಒಂದಿರ್ಬೋದು. ತಾಟಿಲಿಂಗದಲ್ಲಿ ನಾಲ್ಕು ಈ ತರದ್ದು ಬಂದಾಗ ಹೆಣ್ಣಿನ ಪ್ರಾಬಲ್ಯ ಅನ್ನೋದು ಭೂಮಿ ಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ, ಅದು ಭೂಮಿಯ ಅಂತ್ಯಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಎಷ್ಟೆಷ್ಟೋ ಕಡೆ ನಾರ್ತ್ ಅಲ್ಲಿ ನೋಡ್ತಾ ಇದೀವಿ, ನಾರ್ತ್ ಅಲ್ಲಿ ಅಂದ್ರೆ ನಮ್ಮ ನಾರ್ತ್ ಅಲ್ಲ, ಯುರೋಪ್ ಕಡೆ ಎಲ್ಲ ನೋಡ್ತಾ ಇದೀವಿ, ಹೆಣ್ಣಿನ ಪ್ರಾಬಲ್ಯ ಅನ್ನೋದು ಅಲ್ಲೂ ಕೂಡ ಜಾಸ್ತಿ ಆಗಿದೆ, ನಮ್ಮ ದೇಶದಲ್ಲೂ ಜಾಸ್ತಿ ಆಗಿದೆ ಬಿಡಿ. ಆ ಪ್ರಾಬಲ್ಯದಿಂದ ಜನ ಸಾಯ್ಬೇಕಾಗತ್ತೆ. ಹೌದು, ಯಾವ ರೀತಿ ಸಾಯ್ಬೇಕಾಗುತ್ತೋ ಸ್ವಲ್ಪ ಮೈಂಡ್ ಸೆಟ್ ಅನ್ನೋದು ಚೇಂಜ್ ಆಗಿ ಅವರು ನಾವೇ ಹೆಚ್ಚು ಅಂತ ಮೆರೆಯೋದಕ್ಕೆ ಹೋದಾಗ ಆದ್ರಿಂದ ಜಗಳಗಳು ಶುರು ಆಗಿ ಮನೆಗಳು ಒಡೆದು ಫ್ಯಾಮಿಲಿಗಳು ದೂರ ಆಗಿ ಒಟ್ನಲ್ಲಿ ಜನ ಸಾಯೋದಂತೂ ಖಚಿತ. ಅದೆಲ್ಲ ನಡೀತಾನೆ ಇದೆ. ಆದ್ರೆ ಈ ತರ ಒಂದು ವಿಸ್ಮಯಗಳು ಸಂಭವಿಸಿದಾಗ ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳಿದಾರಂತೆ, ನೋಡ್ಬೇಕು. ಬಟ್ ಇವಾಗ ಆಲ್ರೆಡಿ ಜಾಸ್ತಿ ಇದೆ, ಇನ್ನ ಜಾಸ್ತಿ ಆದ್ರೆ ಯಾವ ಮಟ್ಟಕ್ಕೆ ಹೋಗುತ್ತೋ. ವಿಸ್ಮಯಗಳು ನಡೀತಾ ಇರುತ್ತೆ ಪ್ರಕೃತಿನಲ್ಲಿ ಅನ್ನೋದಕ್ಕೆ ಕಾಲಜ್ಞಾನಿಗಳು ಬರೆದಿದ್ದು ಸಾಕ್ಷಿ, ಈಗ ನಡೀತಾ ಇರೋದು ಸಾಕ್ಷಿ. ಇನ್ನ ಈ ಥರದ ಎಷ್ಟೆಷ್ಟು ವಿಷಯಗಳು ನಾವು ತಿಳಿಸ್ತಾ ಇರೋಣ, ತಿಳ್ಕೊಳ್ತಾ ಇರೋಣ. ನಿಮ್ಗೆ ಏನಾದ್ರು ಅಂತ ವಿಷಯಗಳು ತಿಳಿಸಿದ್ರೆ ನಮ್ಗೆ ಕಳಿಸ್ಕೊಡಿ, ನಾವು ಅವನ್ನ ನಿಮಗೆ ತಿಳಿಸೋ ಕೆಲಸ ಮಾಡ್ತೀವಿ. ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.